Hello ಸ್ನೇಹಿತರೆ, Ashwini Channel ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶನಿಗೆ ಪ್ರಿಯವಾದ ಮೋದಕ ಮಾಡೋಣ ಬನ್ನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೊಬ್ಬರಿಯಿಂದ ಮಾಡ್ತಾ ಇದ್ದೀನಿ ಮೋದಕನ. ಇಷ್ಟು ಐಟಮ್ ಇದ್ದರೆ ಬೇಗ ಕ್ವಿಕ್ಕಾಗಿ ಮಾಡ್ಕೊಬಿಡ್ಬೋದು, 5 ನಿಮಿಷದಲ್ಲೆಲ್ಲ. ಇದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ 1 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಕಾಯ್ಲಿ, ಸ್ವಲ್ಪ ಕಾದ್ಮೇಲೆ ಕೊಬ್ಬರಿ ಹಾಕೊಳ್ಳೋಣ. ತುಪ್ಪ ಕಾದಿದೆ. ನಾನು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲು. ನೀವು ಮಾಮೂಲಿ ಕೊಬ್ಬರಿನೇ ಬ್ಲ್ಯಾಕ್ ಎಲ್ಲ ತೆಗೆದ್ಬಿಟ್ಟು ನೀವು ಹಾಕ್ಕೊಳ್ಬೋದು. ನನ್ನ ಹತ್ರ ಅವೈಲೇಬಲ್ ಇತ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ನಾನು ಇಷ್ಟು ತಪ್ಪದು ಹಾಕಿದ್ದೀನಿ. ಇದನ್ನ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ, ಜಾಸ್ತಿ ಹುರ್ಕೊಳ್ಬೇಡಿ. ಇದರಲ್ಲೂ ಆಯಿಲ್ ಕಂಟೆಂಟ್ ಇರುತ್ತೆ, ನೀವು ಜಾಸ್ತಿ ತುಪ್ಪ ಏನೂ ಹಾಕೊಳ್ಬೇಡಿ. ಲೈಟಾಗಿ ಫ್ರೈ ಮಾಡ್ಕೊಳ್ರಿ ಸಾಕು. ನೋಡಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪದ್ದು ಸ್ಮೆಲ್ ಘಮ ಕೊಬ್ಬರಿಗೆ ಹಿಡಿದ್ರೆ ಸಾಕು, ಅಷ್ಟು ಇದು ಮಾಡಿದ್ರೆ ಸಾಕಾಗುತ್ತೆ. ಫ್ರೈ ಮಾಡಿದ್ರೆ ಕಲರ್ ಚೇಂಜ್ ಆಗೋದೇನು ಬೇಡ. ಈಗ ಎಷ್ಟು ಬೇಕೋ ಅಷ್ಟು ಕಂಡೆನ್ಸ್ ಮಿಲ್ಕ್ ಹಾಕೊಳ್ಳೋಣ. ನೀವು ಬೇಕಾದ್ರೆ ಸಕ್ಕರೆನೂ ಹಾಕ್ಕೊಳ್ಬೋದು. ನಾನೀಗ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಳ್ತೀನಿ. ಉಂಡೆ ಕಟ್ ಅದಕ್ಕೆ ಬರೋ ತನಕ ಹಾಕಿ ನೋಡಿ, ತೋರಿಸ್ಕೊಡ್ತೀನಿ ಉಂಡೆ ಯಾವ ಥರ ಬರುತ್ತೆ ಅಂತ. ಮಿಲ್ಕ್ ಮೇಡ್ ಹಾಕೊಂಡ ತಕ್ಷಣ ಆಫ್ ಮಾಡ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಉಂಡೆ ಅದಕ್ಕೆ ಬರ್ತಾ ಇದೆ. ಈಗ ಸ್ವಲ್ಪ ಏಲಕ್ಕಿ ಪುಡಿ ಸಹ ಹಾಕ್ಕೊಳ್ತೀನಿ, ಒಂದು ಚಿಟಿಕೆ, ಫ್ಲೇವರ್ಗೋಸ್ಕರ ಅಷ್ಟೇ. ನೋಡಿ, ಈ ಥರ ಉಂಡೆ ಕಟ್ಕೊಳ್ಳೋಷ್ಟು ಆದರೆ ಸಾಕಾಗುತ್ತೆ. ನೋಡಿ, ಈ ಥರ ಉಂಡೆ ಕಟ್ಕೊಳ್ಳೋ ಹದ ಬಂದರೆ ಸಾಕು. ಇದು ಆಗಿದೆ. ಸ್ವಲ್ಪ ಬಿಸಿ ಹಾರಲಿ. ಮೋಲ್ಡ್ಗೆ ಹಾಕಿ ಮೋದಕ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಉಂಡೆ ಬಂದರೆ ಸಾಕು. ಇಷ್ಟು ಮಿಲ್ಕ್ ಮೇಡ್ ಹಾಕಿದ್ರೆ ಸಾಕಾಗುತ್ತೆ. ನೀವು ಜಾಸ್ತಿ ಹಾಕೊಳ್ಬೇಡಿ, ಸ್ವೀಟು ಇಷ್ಟಿದ್ರೆ ಸಾಕಾಗುತ್ತೆ. ನನ್ನ ಪ್ರಕಾರ ಆ ಬೌಲಲ್ಲಿ ಕಾಲು ಭಾಗ ಆಯಿತು, ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ಹೀಗೆ ಒಂದು ಮೋಲ್ಡ್ ತಗೊಳ್ಳಿ, ಒಂದೆರಡು ಡ್ರಾಪು ತುಪ್ಪ ಹಾಕೊಳ್ಳಿ, ಜಾಸ್ತಿ ಬೇಡ. ಏನಕ್ಕೆ ಅಂದರೆ ಈ ಕೊಬ್ಬರಿಲೆ ಆಯಿಲ್ ಕಂಟೆಂಟ್ ಇರುತ್ತೆ, ಸಾಕಾಗುತ್ತೆ. ಈ ಥರ ಗ್ರೀಸ್ ಮಾಡ್ಕೊಳ್ಳಿ. ಹಾಗೆ ಒಂದೆರಡು ಬಾದಾಮಿನ ಉದುರಿಸ್ಕೊಳ್ಳಿ ಈ ಥರ. ಬೇರೆನೂ ನೀವು ಇದಾಕೊಳ್ಬೋದು, ಏನಪ್ಪ ಅಂದರೆ ಡ್ರೈ ಫ್ರೂಟ್ಸು. ಹಿಂಗೆ ಉಂಡೆ ಮಾಡಿಕೊಂಡು ಮೋಲ್ಡ್ಗೆ ಹಾಕ್ಕೊಳ್ಳೋಣ ಈ ಥರ. ಮತ್ತು ಈ ಕಡೆನೂ ಮೋಲ್ಡ್ಗೆ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಎದ್ದು ಬೇಕೋ ಅಷ್ಟು ತಿಕ್ನೆಸ್ಸು ನೀವು ಮಾಡ್ಕೊಳ್ಬೋದು. ಮಿಕ್ಕಿದ್ನೆಲ್ಲ ಎಡಸ್ನೆಲ್ಲ ತೆಗೆದುಬಿಡಬೇಕು. ಇಲ್ಲೂ ಕೂಡ ಈ ಥರ ಹದ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ಏನೇನಿರುತ್ತೆ ಅದನ್ನೆಲ್ಲ ತೆಗೆದುಬಿಡಿ.
ಸ್ವಲ್ಪ ಪ್ರೆಸ್ ಮಾಡಿ. ನೋಡಿ, ಮೋದಕ ರೆಡಿಯಾಗಿದೆ. ನೋಡಿ, ಮೋದಕ ರೆಡಿಯಾಗಿದೆ. ಇನ್ನೊಂದು ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಮೋಲ್ಡ್ ತಗೊಳ್ಳಿ. ಸ್ವಲ್ಪ ಬಾದಾಮಿ ಹಾಕೊಳ್ಳೋಣ. ಆವಾಗಲೇ ತುಪ್ಪ ಹಾಕಿದ್ದೀವಿ, ಇವಾಗ ಏನು ನೆಸೆಸಿಟಿ ಇರಲ್ಲ. ಒಂದೆರಡು ಬಾದಾಮಿ ಹಾಕೊಳ್ಳೋಣ. ಕಟ್ ಮಾಡಿರೋದು ಉಂಡೆ ಕಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಉಂಡೆ ಕಟ್ಕೊಳ್ಳಿ. ಈ ಥರ ಮೋಲ್ಡ್ಗೆ ಹಾಕೊಳ್ಳಿ ಉದ್ದುದ್ದ. ಈ ಥರ ಪ್ರೆಸ್ ಮಾಡಿ. ಇಲ್ಲೂ ಅಷ್ಟೇ ಹಾಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಪ್ರೆಸ್ ಮಾಡಿ ಒಂದು ಆಚೆ ಬಂದ್ಬಿಡುತ್ತೆ. ನೋಡಿ, ಇದು ಮಾಡಿಬಿಟ್ಟು ಎಕ್ಸ್ಟ್ರಾ ಏನಿರುತ್ತೆ ಅದನ್ನೆಲ್ಲ ತೆಗೆದುಬಿಡಿ. ಇಲ್ಲೂ ಕೂಡ ಎಕ್ಸ್ಟ್ರಾ ಏನಿರುತ್ತೆ ಅದೆಲ್ಲ ತೆಗೆದ್ಬಿಟ್ಟು ಇಲ್ಲಿ ಸಮ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಪ್ರೆಸ್ ಮಾಡಿ. ನೋಡಿ, ಮೋದಕ ರೆಡಿಯಾಗಿದೆ. ಕೊಬ್ಬರಿ ಮೋದಕ 5 ನಿಮಿಷದಲ್ಲೆಲ್ಲ ಹಾಕ್ಬಿಡುತ್ತೆ. ಮಿಕ್ಕಿದ್ನೆಲ್ಲ ಹಾಗೆ ಮಾಡಿ ರೆಡಿ ಮಾಡ್ಕೊಳ್ತೀನಿ. ಒಂದು ಬೌಲ್ ಕೊಬ್ಬರಿಲಿ ಇಷ್ಟಾಗಿದೆ, 6 ಮೋದಕ ಆಗಿದೆ, ಒಂದು ಉಂಡೆ ಕೊಬ್ಬರಿ ಲಾಡು ಆಗಿದೆ. ಈ ಥರ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಮತ್ತು ಇದನ್ನ ಸ್ವಲ್ಪ ಡೆಕೋರೇಷನ್ ಮಾಡಿ ತೋರಿಸ್ತೀನಿ.
ನೋಡಿ, ಕೇಸರಿ ಹಾಲು ಬಾದಾಮಿಯಿಂದ ಅಲಂಕರಿಸಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ರೆಸಿಪಿ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ನೀವು. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಅಶ್ವಿನಿ ಚಾನಲ್ಗೆ.